So hi everyone, welcome to my YouTube channel. So ನೋಡ್ಬೋದು, ಇವಾಗ ನಾನು ಇಲ್ಲಿ ಲ್ಯಾಪ್ಟಾಪ್ ಸ್ಟ್ಯಾಂಡ್ ಆರ್ಡರ್ ಮಾಡಿದ್ದೀನಿ Amazon ನಲ್ಲಿ. ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಯಾರಿಗೆ ಲ್ಯಾಪ್ಟಾಪ್ ಸ್ಟ್ಯಾಂಡ್ ಬೇಕು. ಸೊ ನಿಮಗೆ ಏನಾದರೂ ಪ್ರಾಬ್ಲಮ್ ಆಗ್ತಿದ್ರೆ ಲ್ಯಾಪ್ಟಾಪ್ ಯೂಸ್ ಮಾಡುವಾಗ ಬೆನ್ನು ಅಥವಾ ನೀವು ಕಂಫರ್ಟ್ ಇಲ್ಲ ಅಂತಂದರೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವಾಗ ನಿಮಗೆ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. Okay, before going to start, ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸೊ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ. ಸೊ ಓಕೆ, ನೋಡೋಣ. ಸೊ ಇವಾಗ ನೋಡಿ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀವಿ. ಸೊ ನೋಡೋಣ ಹೇಗಿದೆ ಕ್ಯೂರಿಯಾಸಿಟಿ. ಈಗ ಹಿಂಗೆ ಇಡು. ಕರೆಕ್ಟ್. ಸೊ ನಾನು ಇದು ಹೆವಿ ಇದ್ದರೆ, ಮೆಟಲ್ದಿದ್ದರೆ ಹೆವಿ ಇರುತ್ತೆ. ಸೊ ಇದು ವುಡ್ದಿದೆ, ಹಾಗಾಗಿ ಸ್ವಲ್ಪ ಕ್ಯಾರಿ ಮಾಡೋಕ್ಕೆ ಕಂಫರ್ಟ್ ಇರಬೇಕಂತ ಸೊ ಇದನ್ನು ಆರ್ಡ್ರ್ ಮಾಡಿದ್ದೀನಿ. ಸೊ ಇದು ತುಂಬಾ ಒಳ್ಳೆ ಕ್ವಾಲಿಟಿದಿದೆ. ಸೊ ಭಾಳ ಜನ ಇದನ್ನು ಪರ್ಚೇಸ್ ಮಾಡಿದ್ದಾರೆ. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ವೆರಿ ಗುಡ್, ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಇವಾಗ ನಿಮಗೆ ಇದ್ರ ಮೇಲೆ ಲ್ಯಾಪ್ಟಾಪ್ ಇಟ್ಟು ತೋರಿಸ್ತೀನಿ. ಇಲ್ಲಿ ಲ್ಯಾಪ್ಟಾಪ್ ಅಲ್ಲದೆ ನೀವು ಇಲ್ಲಿ ನಿಮಗೆ ಪೆನ್ ಅಥವಾ ನೋಟ್ಬುಕ್ ಅದು ಕೂಡ ಇಡೋದಕ್ಕೆ ಇದು ಸೆಕ್ಷನ್ ಕೊಟ್ಟಿದ್ದಾರೆ. ಸೊ ಕೆಳಗಡೆ ಸ್ಟ್ಯಾಂಡ್ ಇದೆ, ನೋಡ್ಬೋದು. ಹಿಂಗಿಡು, ಹಿಂಗೆ. ಕೆಳಗಡೆ ನೋಡಿ ಸ್ಟ್ಯಾಂಡ್ ಕೂಡ ಇದೆ, ಮತ್ತು ನಿಮಗೆ ಪೆನ್ನು ಅಥವಾ ಪೆನ್ಸಿಲ್ ಇಡೋಕ್ಕೆ ಡ್ರಾ ಕೂಡ ಇದೆ. ಮತ್ತು ನೀವು ಏನಾದರೂ ಟೀ ಅಥವಾ ಕಾಫಿ ಕುಡಿತಿದ್ರೆ ನಿಮಗೆ ಇಡಲಿಕ್ಕೆ ಅಲ್ಲಿ ಒಂದು ಸೆಕ್ಷನ್ ಕೊಟ್ಟಿದ್ದಾರೆ. ಅದು ಸ್ಟ್ಯಾಂಡ್ ತೆಗಿ.
ಹೆಂಗೆ ತೆಗಿಲಿ?
ಹಿಂಗೆ ತೆಗಿ. ಹಿಂಗೆ ಇಡು ಈಗ. ಸೊ ನೀವು ಈ ಥರ ಲ್ಯಾಪ್ಟಾಪನ್ನು ಅದು ಸ್ಟ್ಯಾಂಡ್ ಯೂಸ್ ಮಾಡಿ ಇಟ್ಟು ಇದು ಯೂಸ್ ಮಾಡ್ಬೋದು. ಇಲ್ಲಿ ನಿಮಗೆ ಅದು ಕ್ಯಾರಿ ಮಾಡ್ತಿದ್ರೆ ನಿಮಗೆ ಹಿಡಿಯೋದಕ್ಕೆ ಇಲ್ಲಿ ಹ್ಯಾಂಡಲ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಏನಾದರೂ ಟೀ ಅಥವಾ ಕಾಫಿ ಕುಡಿತಿದ್ರೆ ಇಲ್ಲಿ ಇಡ್ಬೋದು. ಮತ್ತು ಇಲ್ಲಿ ಪೆನ್ನು ಇಡಲಿಕ್ಕೆ ಸೆಕ್ಷನ್ ಇದೆ. ಇಲ್ಲಿ ನಿಮ್ಮ ನೋಟ್ಬುಕ್ ಅದು ಏನಾದರೂ ಇದ್ದರೆ ಇಡ್ಬೋದು. ಸೊ ಇವಾಗ ನಿಮಗೆ ಲ್ಯಾಪ್ಟಾಪ್ ಯೂಸ್ ಮಾಡಿ ತೋರಿಸ್ತೀನಿ ಇದ್ರ ಮೇಲೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲೊಂದು ಡ್ರಾ ಇದೆ. ನಿಮಗೆ ಏನಾದರೂ ಮತ್ತು ನೆಸೆಸರಿ ರಿಲೇಟೆಡ್ ನಿಮ್ಮ ವರ್ಕ್ ಬಗ್ಗೆ ಏನಾದರೂ ಇಡಬೇಕಂತಿದ್ರೆ ಪೆನ್ನು ಅಥವಾ ನಿಮ್ಗೆ ಏನಾದರೂ ನೋಟ್ಬುಕ್ಕು ಇಡಬೇಕಂದ್ರೆ ಇದರಲ್ಲಿ ಇಡ್ಬೋದು. ಸೊ ನೋಡಿ ಎಷ್ಟು ಕಂಫರ್ಟ್ ಆಗಿದೆ, ನನಗಂತೂ ಭಾಳ ಇಷ್ಟ ಆಯಿತು. ಸೊ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ನಾನು ಇದನ್ನು Amazon ನಲ್ಲಿ ಇದು 800 ರುಪೀಸ್ ಇದೆ, ಆದರೆ Amazon ನಲ್ಲಿ ನಿಮಗೆ ಡಿಸ್ಕೌಂಟಲ್ಲಿ ಇದು 500 ರುಪೀಸ್ಗೆ ಸಿಗುತ್ತೆ. ಸೊ ನೀವು 300 ರುಪೀಸ್ ಇಲ್ಲಿ ಆರಾಮಾಗಿ ಸೇವ್ ಮಾಡ್ಬೋದು. ಸೊ ಆಫ್ಲೈನ್ ತೊಗೊಂಡ್ರು ಸ್ವಲ್ಪ ನಿಮಗೆ ಕಾಸ್ಟ್ಲಿ ಆಗುತ್ತೆ. ಸೊ ಆನ್ಲೈನ್ ತೊಗೊಂಡ್ರೆ ನೀವು ಸೇವ್ ಮಾಡ್ಬೋದು. ಸೊ ನಾನು ಇದನ್ನು ತೊಗೊಳೋಕ್ಕೆ ಸಜೆಸ್ಟ್ ಮಾಡ್ತೀನಿ. ಸೊ ನೋಡೋಣ ಈಗ ಲ್ಯಾಪ್ಟಾಪ್ ಇಟ್ಟು. ಸೊ ಇವಾಗ ನೋಡಿ, ನಾನು ಇದ್ರ ಮೇಲ್ಗಡೆ ಲ್ಯಾಪ್ಟಾಪ್ ಇಡ್ತೀನಿ. ಸೊ ಇವಾಗ ನೋಡ್ಬೋದು, ನಾನು ಇದ್ರ ಮೇಲ್ಗಡೆ ಲ್ಯಾಪ್ಟಾಪ್ ಇಟ್ಟಿದ್ದೀನಿ. ಸೊ ತುಂಬಾ ಕಂಫರ್ಟ್ ಆಗಿದೆ, ಸ್ಟ್ಯಾಂಡ್ ಕೂಡ ಚೆನ್ನಾಗಿದೆ. ಸೊ ಈಗ ಇದರ ಮೇಲೆ ಲ್ಯಾಪ್ಟಾಪ್ ಅಲ್ಲದೆ ನೀವು ಇಲ್ಲಿ ನಿಮ್ಮ ಮೊಬೈಲ್ ಕೂಡ ಇಡ್ಬೋದು. ಓಕೆ, ಮತ್ತು ಇಲ್ಲಿ ನೋಡ್ಬೋದು, ಈಗ ಇಲ್ಲಿ ಪೆನ್ ಕೂಡ ಇಡೋಕ್ಕೆ ಸ್ಪೇಸ್ ಇದೆ. ಓಕೆ, ನೆಕ್ಸ್ಟ್ ನೀವು ಇಲ್ಲಿ ನಿಮ್ಮ ನೋಟ್ಬುಕ್ ಇದ್ದರೆ ನೋಟ್ಬುಕ್ ಕೂಡ ಇಡ್ಬೋದು ಇಲ್ಲಿ. ಓಕೆ, ಅದಲ್ಲದೆ ಇಲ್ಲಿ ನೀವು ಗ್ಲಾಸ್ ಆಫ್ ವಾಟರ್, ನಿಮಗೆ ಜ್ಯೂಸ್ ಅಥವಾ ನೀರು ಕುಡಿತಿದ್ರೆ ಇಲ್ಲಿ ನೀವು ಆರಾಮಾಗಿ ಇಡ್ಬೋದು. ಸೊ ಇಲ್ಲಿ ಒಂದು ಡ್ರಾ ಇದೆ, ಇದರಲ್ಲಿ ನೀವು ಪೆನ್ನು, ಪೆನ್ಸಿಲ್ ಅಥವಾ ಇಲ್ಲಿ ನಿಮ್ಗೆ ಬೇಕಾಗಿರೋ ಅಸೆಸರೀಸ್ ಇಲ್ಲಿ ಇಡ್ಬೋದು. ಸೊ ತುಂಬಾ ಈಗ ನೀವು ಈ ವ್ಯೂ ನೋಡ್ಬೋದು, ಇಲ್ಲಿ ಲ್ಯಾಪ್ಟಾಪ್ ಇಡ್ಬೋದು. ಸೊ ತುಂಬಾ ಸ್ಪೇಸ್ ಇದೆ, ನೀವು ಏನೇನು ಅಸೆಸರೀಸ್ ಯೂಸ್ ಮಾಡ್ತೀರಾ ಇಲ್ಲಿ ಇಡೋಕ್ಕೆ ತುಂಬಾ ಸ್ಪೇಸ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಇದನ್ನು Amazon ನಲ್ಲಿ ಆರ್ಡ್ರ್ ಮಾಡಿದೆ. ಸೊ ರಿವ್ಯೂ ಕೂಡ ಚೆನ್ನಾಗಿದೆ.